சவி சவி சாவிர சிர சாவிர சாவி காலக்கு சவையத நெனப்போ எதையாழி பச்சிக்கொண்டி வச்சியத நூறொந்த நெனப்பூ ನೆನಪು ಒಂದೆಡೆ ಅನುಭವ ಮಂಟಪದಲ್ಲಿ ಸಮಾಗಮಗೊಂಡ ಹಳೆ ವಿದ್ಯಾರ್ಥಿಗಳು ಮತ್ತೊಂದೆಡೆ ಕಲಿಸಿದ ಗುರುಗಳಿಗೆ ಪುಷ್ಪ ಮೂಲಕ ಗೌರವ ಸಲ್ಲಿಕೆ ಮೂವತ್ತು ವರ್ಷಗಳ ಬಳಿಕ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನದ ಮೂಲಕ ಒಂದುಗೂಡಿದ ಹಳೆಯ ಗೆಳೆಯ ಗೆಳತಿಯರು ಹೌದು ಈ ಎಲ್ಲ ದೃಶ್ಯಗಳು ಕಂಡುಬಂದಿರುವುದು ಬಾಗಲಕೋಟೆ ಜಿಲ್ಲೆಯ ಅಮಿನ್ಗಡದ ಶ್ರೀ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಹತ್ತೊಂಬತ್ ನೂರ ಸಾಲಿನ ಎಸ್ಎಸ್ಎಲ್ಸಿ ಹಳೆ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮದಲ್ಲಿ ಅಮೀನ್ಗಡ ಪಟ್ಟಣದ ಪ್ರಭುಲಿಂಗೇಶ್ವರ ಅನುಭವ ಮಂಟಪದಲ್ಲಿ ಹಳೆಯ ವಿದ್ಯಾರ್ಥಿಗಳು ಜೊತೆಗೂಡಿದ್ರು ಕಲಿಸಿದ ಗುರುಗಳಿಗೆ ಸ್ವಾಗತಿಸಿದರು ಪ್ರಭುಲಿಂಗೇಶ್ವರ ಗಚ್ಚಿನ ಮಠದ ಮಠದ ಶ್ರೀಗಳೊಂದಿಗೆ ಗುರುಗಳು ಹಾಗೂ ಅತಿಥಿಗಳನ್ನು ವಾದ್ಯಗಳೊಂದಿಗೆ ವೇದಿಕೆಗೆ ಕರೆತರಲಾಯಿತು ಬಳಿಕ ದ್ವಾರ ಬಾಗಿಲು ಬಳಿ ಎಲ್ಲಾ ಶಿಕ್ಷಕರಿಗೂ ಪುಷ್ಪವನ್ನ ಸಮರ್ಪಿಸಿ ಬಳಿಕ ವೇದಿಕೆಗೆ ಕೊಂಡೊಯ್ದರು ಈ ವೇಳೆ ಭಾವುಕ ಕ್ಷಣಕ್ಕೆ ಹಳೆಯ ವಿದ್ಯಾರ್ಥಿಗಳು ಶಿಕ್ಷಕರು ಸಾಕ್ಷಿಯಾಗಿದ್ರು ಜಿಲ್ಲಾಧಿಕಾರಿ ಜಾನಕಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ನಂತರ ಕಲಿಸಿದ ಗುರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು ಇದೊಂದು ಅಪರೂಪದ ಅವಿಸ್ಮರಣೀಯ ಕಾರ್ಯಕ್ರಮವಾಗಿದೆ ಮೂವತ್ತು ವರ್ಷಗಳ ನಂತರವೂ ಎಲ್ಲರೂ ಸೇರಿ ಉತ್ಸಾಹದಿಂದ ವಿದ್ಯೆ ಕಲಿಸಿದ ಗುರುಗಳಿಗೆ ಗೌರವ ಸಲ್ಲಿಸುತ್ತಿರುವುದು ಮರೆಯಲಾಗದ ಕ್ಷಣ ಎಂದರು ವಯಸ್ಸಿನ ಕಡಿಮೆ ಅಂತ ಅನಿಸುತ್ತೆ ಹಾಗೆ ಗುರುಗಳಿಗೂ ಕೂಡ ವಯಸ್ಸು ಕಡಿಮೆ ಅಂತ ಅನಿಸುತ್ತೆ ಯಾಕೆಂದ್ರೆ ಅಷ್ಟು ಶಕ್ತಿಯನ್ನು ಕೊಡುವ ಒಂದು ವೇದಿಕೆ ಇದೆ ಯಾರಿಗೆ ಆದ್ರೂ ಸಂತೋಷವನ್ನು ನಾವು ಪದಗಳಲ್ಲಿ ಭಾಷಣದಲ್ಲಿ ಬಳಸಿಕ್ ಸಾಧ್ಯ ಇಲ್ಲ ನೀವು ಮನೆಗೆ ಹೋಗುವಾಗ ಗುರುಗಳು ಕೂಡ ತುಂಬಿದ ಮನಸ್ಸಿಂದ ಸಂತೋಷದಿಂದ ನೆನಪುಗಳನ್ನ ಅಂದರೆ ನೀವು ವಿದ್ಯಾರ್ಥಿಗಳು ಕೂಡ ಅಷ್ಟೇ ಸಡಿ ನೆನಪಿನ ಬುದ್ಧಿಯನ್ನು ಒಪ್ಪಿಕೊಂಡು ನೀವು ನಿಮ್ಮ ಮನೆ

ನಾಳೆ ಏನಾಗುತ್ತೆ ನಮ್ಮ ಬದುಕಲ್ಲಿ ಯಾರಿಗೂ ಓದ್ತಿರೋದಿಲ್ಲ ಹಾಗಾಗಿ ಪ್ರತಿದಿನ ನಾವು ನಮ್ಮ ಬದುಕನ್ನು ಒಂದು ಪುಸ್ತಕದ ರೀತಿ ಓದಿದ್ರೆ ಖಂಡಿತ ನಾವು ಒಳ್ಳೆಯ ವಿದ್ಯಾರ್ಥಿಗಳಾಗ್ತವೆ ಒಳ್ಳೆಯ ವಿದ್ಯಾರ್ಥಿಗಳಾದಾಗ ಒಳ್ಳೆಯ ಒಂದು ಪ್ರತಿಫಲ ಸಿಕ್ಕಿದೆ ಅನ್ನೋದು ರೀತಿಯ ಸತ್ಯ ನೋಡ್ಬೇಕು ಯಾವ ಒಳ್ಳೆಯ ವಿದ್ಯಾರ್ಥಿಗಳು ಕೂಡ karena nanti sekolah ni melulu kau